ಸಚಿವ ಮಂಕಾಳು ವೈದ್ಯ, ನಮ್ಮ ಅಭ್ಯರ್ಥಿ ಕುಮಟಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುವ ಸಂಕಲ್ಪ ಮಾಡಿದ್ದು, ನಾನೇ ಬಂದು ಶಂಕುಸ್ಥಾಪನೆ ಮಾಡುತ್ತೇನೆ. ನಡುಗಡ್ಡೆಯಾದ ಐಗಳಕುರ್ವೆಗೆ ನಾನೇ ಸೇತುವೆ ಮಂಜೂರಿ ಮಾಡಿದ್ದೆ. ಇನ್ನೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲವಂತೆ. ಚುನಾವಣೆ ಬಳಿಕ ಆ ಕಾಮಗಾರಿಯನ್ನು ಮುಗಿಸಿಕೊಡುವ ಭರವಸೆಯನ್ನ ಸಿಎಂ ಸಿದ್ದರಾಮಯ್ಯ ಅವರು ನೀಡಿದರು.
ಕುಮಟಾದ ಮಣಕಿ ಮೈದಾನದಲ್ಲಿ ನಡೆದ ಪ್ರಜಾಧ್ವನಿ 2 ಸಮಾವೇಶದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯನವರು, ಆ ನಿಮ್ಮ ಸಮಸ್ಯೆಗಳನ್ನು ಅರಿತಿದ್ದೇವೆ, ಬಿಜೆಪಿಗೆ ಮತ ಹಾಕಿದವರಿಗೆ ತಿಳಿಸಲೇಬೇಕು. ಗ್ಯಾರಂಟಿ ಕೊಟ್ಟು ಬದುಕನ್ನ ಕಾಂಗ್ರೆಸ್ ಹಸನಾಗಿಸಿದೆ. ಮಾರ್ಗರೆಟ್ ಆಳ್ವಾ ನಂತರ ಮತ್ತೊಬ್ಬ ಮಹಿಳೆಯನ್ನ ಆರಿಸಿ ಕಳುಹಿಸುತ್ತೀರಿ ಎನ್ನುವ ನಂಬಿಕೆ ಇದೆ. ಕಾಂಗ್ರೆಸ್ನ ಆಚಾರ ವಿಚಾರ ಪ್ರಚಾರ ಮಾಡೋಕೆ ಬಂದಿದ್ದೇವೆ. ನೀವು ಈ ಬಾರಿ ಇತಿಹಾಸ ನಿರ್ಮಿಸುತ್ತೀರಿ ಎಂಬ ನಂಬಿಕೆ ಇದೆ ಎಂದ ಅವರು, ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿದ್ದೀರಿ. ಮಾರ್ಗರೆಟ್ ಆಳ್ವಾ ಒಮ್ಮೆ ಸಂಸದರಾಗಿದ್ದರು. ಈ ಬಾರಿ ಬದಲಾವಣೆಗೆ ಅವಕಾಶ ಇದೆ. 10 ವರ್ಷಗಳ ಕಾಲ ಮೋದಿಯವರು ಅಧಿಕಾರದಲ್ಲಿದ್ದರೂ ಕರ್ನಾಟಕದಲ್ಲಾಗಲಿ ದೇಶದಲ್ಲಾಗಲಿ ಬಡವರಿಗೆ ಶಕ್ತಿ ತುಂಬುವ ಕೆಲಸ ಮಾಡಿಲ್ಲ. ಮೋದಿ ಮತ್ತು ಬಿಜೆಪಿಯವರು ಹೇಳುತ್ತಿದ್ದರು, ಎರಡೂ ಕಡೆ ಒಂದೇ ಸರ್ಕಾರವಿದ್ದರೆ ಡಬಲ್ ಎಂಜಿನ್ ಸರ್ಕಾರವಾಗುತ್ತದೆ ಎನ್ನುತ್ತಿದ್ದರು. 3 ವರ್ಷ 10 ತಿಂಗಳು ಎರಡೂ ಒಂದೇ ಸರ್ಕಾರವಿದ್ದರೂ ಲೂಟಿ ಹೊಡೆದರೆ ವಿನಃ ಏನೂ ಕೆಲಸ ಮಾಡಿಲ್ಲ. ಮೋದಿಯವರು ಹೇಳುತ್ತಾರೆ, ಕರ್ನಾಟಕದಲ್ಲಿ ಲೂಟಿ ಹೊಡೆಯುವ ಗ್ಯಾಂಗ್ ಇದೆ, ಕಾಂಗ್ರೆಸ್ನವರು ಲೂಟಿ ಮಾಡುತ್ತಾರೆ ಎನ್ನುತ್ತಾರೆ. ಗುತ್ತಿಗೆದಾರರ ಸಂಘದವರು ರಾಜ್ಯ ಬಿಜೆಪಿ ಸರ್ಕಾರ 40% ಕಮಿಷನ್ ಸರ್ಕಾರವೆಂದಾಗ ಮೋದಿಯವರು ಏನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆರೋಪ ಸಹಿಸಿಕೊಂಡಿದ್ದಾರೆಂದರೆ ಭ್ರಷ್ಟಾಚಾರ ಸಹಿಸಿಕೊಳ್ಳುವ ಕೆಲಸ ಮಾಡಿದ್ದಾರೆಂದು ಎಂದರು.
ಮಾಡಿದ್ರು. ಅಕ್ಕಿ ಇಟ್ಕೊಂಡು ಫುಡ್ ಕಾರ್ಪೊರೇಷನ್ ಇಂಡಿಯಾದಲ್ಲಿ ಅಕ್ಕಿ ಕೊಡ್ಲಿಲ್ಲ. ಯಾಕಂದ್ರೆ ಅಕ್ಕಿ ಕೊಟ್ರೆ ಬಡವರೆಲ್ಲ ಕಾಂಗ್ರೆಸ್ ಪರ ಆಗ್ಬಿಡ್ತಾರೆ ಅಂತ ಹೇಳಿ ನಿಮಗೆ ಅಕ್ಕಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ ಕೇಂದ್ರ ಸರ್ಕಾರ. ನಾವೇನು ಪುಕ್ಕಟೆ ಕೇಳಲಿಲ್ಲ. 1 ಕೆಜಿ ಅಕ್ಕಿಗೆ 34 ರೂಪಾಯಿ ಕೊಡ್ತೀವಿ, ಕೊಡಿ ಅಂದ್ರೂ ಕೂಡ ಕೊಡ್ಲಿಲ್ಲ. ಅದಕ್ಕೆ ನಾವು ತೀರ್ಮಾನ ಮಾಡೋದು, ಅಕ್ಕಿ ಸಿಕ್ಕವರಿಗೆ ದುಡ್ಡು ಕೊಡೋಣ, ಪ್ರತಿ ಒಬ್ಬರಿಗೆ ಒಂದು ತಿಂಗಳಿಗೆ 5 ಕೆಜಿಗೆ ಎಷ್ಟು ದುಡ್ಡಾಗ್ತದೆ, 170 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಈಗ ಬರ್ತಾ ಇದೆಯಲ್ಲ ನಿಮಗೆ 170 ರೂಪಾಯಿ ಬರ್ತಾ ಇದೆಯಲ್ಲಮ್ಮ? 170 ರೂಪಾಯಿ ಬರ್ತಾ ಇದೆಯಲ್ಲ ನಿಮಗೆ? 170 ರೂಪಾಯಿ ಕೊಡ್ತಾ ಇದ್ದೀವಿ. ಆ ದುಡ್ಡು ಉಳಿತಾಯ ಆಗ್ತಾ ಇದೆ. ಬಸ್ಸಿಗೆ ತಿರುಗಾಡ್ಲಿಕ್ಕೆ ನೀವು ಬಿಲ್ ಟಿಕೆಟ್ ತಗೋಬೇಕಾಗಿತ್ತಲ್ಲ, ಆ ದುಡ್ಡು ಉಳಿತಾಯ ಆಗ್ತದೆ. ಅದ್ರ ಜೊತೆಗೆ ಗೃಹ ಜ್ಯೋತಿ ಕಾರ್ಯಕ್ರಮ ಜುಲೈ ತಿಂಗಳಲ್ಲಿ ಅದನ್ನು ಕೂಡ ಚಾಲನೆ ಕೊಟ್ಟ ಗುಲ್ಬರ್ಗಾದಲ್ಲಿ.
ಅದು 200 ಯೂನಿಟ್ ವರೆಗೆ ಫ್ರೀ ಕರೆಂಟ್, ಫ್ರೀ ಕರೆಂಟ್. ಯಾರು ಕೂಡ ಕರೆಂಟ್ ಬಿಲ್ ಅನ್ನ ಕಟ್ಟಾಗಿಲ್ಲ. ಕರೆಂಟ್ ಬಿಲ್ ಅನ್ನ ನೀವ್ಯಾರಾದ್ರೂ ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ? ಕರೆಂಟ್ ಬಿಲ್ ಕಟ್ಟದೇ ಇರೋರು ಯಾರ್ಯಾರು ಹೇಳಿ ನೋಡೋಣ, ಯಾರ್ಯಾರಿಗೆ ಕರೆಂಟ್ ಉಪಯೋಗ ಆಗಿದೆ ಬಿಲ್ ಕಟ್ಟದೇನೆ? ಬಹಳ ಜನಕ್ಕೆ ಇದು ಇವತ್ತು ಉಪಯೋಗ ಆಗಿದೆ. ಮಂಕಾಳು ವೈದ್ಯ ಹೇಳ್ತಾ ಇದ್ರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 98% ಜನರಿಗೆ ಇದರ ಉಪಯೋಗ ಆಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಸುಮಾರು 1,60,00,000 ಕುಟುಂಬಗಳಿಗೆ ಇದರ ಉಪಯೋಗ ಆಗಿದೆ ದೇಶದಲ್ಲಿ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಸುಮಾರು 1,20,00,000 ಮಹಿಳೆಯರಿಗೆ ಇದನ್ನ ಆಗಸ್ಟ್ ತಿಂಗಳಲ್ಲಿ ಚಾಲನೆಯನ್ನು ಕೊಟ್ಟು ಮೈಸೂರಿನಲ್ಲಿ ಪ್ರತಿ ಮನೆ ಯಜಮಾನಿಗೆ 2,000 ರೂಪಾಯಿ ತಿಂಗಳಿಗೆ, ತಿಂಗಳಿಗೆ 2,000 ರೂಪಾಯಿ ಬರ್ತಾ ಇದೆಯಲ್ಲ. 2,000 ರೂಪಾಯಿ ನಿಮಗೆ ಬರ್ತಾ ಇದೆಯಾ? 2,000 ರೂಪಾಯಿ ಬರ್ತಾ ಇದೆ. ವರ್ಷಕ್ಕೆ 24,000. ಯಾಕಂತಂದ್ರೆ ಜನರ ಕೈನಲ್ಲಿ, ಬಡವರ ಕೈನಲ್ಲಿ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು ಅಂತೇಳಿ ಅವ್ರಿಗೆ 2,000 ರೂಪಾಯಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಜೊತೆಗೆ ಯುವ ನಿಧಿ ಅಂತಕ್ಕಂಥ ಕಾರ್ಯಕ್ರಮ, ಯುವ ನಿಧಿನೂ ಕೂಡ ಶಿವಮೊಗ್ಗದಲ್ಲಿ ಜನವರಿನಲ್ಲಿ ಅದನ್ನು ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು. ಈಗಾಗಲೇ 3-4 ತಿಂಗಳಿಂದ ಅದು ಜಾರಿನಲ್ಲಿದೆ. ಯಾರು 2022-23ರಲ್ಲಿ ಪಾಸ್ ಆಗಿರ್ತಾರೆ, ನಿರುದ್ಯೋಗಿಗಳಾಗಿರ್ತಾರೆ, ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ 3,000 ರೂಪಾಯಿ, ತಿಂಗಳಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ. ಇದನ್ನ ಜನವರಿ ತಿಂಗಳಿಂದ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈಗ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡತಕ್ಕಂಥ ನಮ್ಮ ಸರ್ಕಾರ ಮಾಡಿದ್ದೇವೆ, ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. ನಾವು ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಅಥವಾ ಸುಳ್ಳು ಹೇಳಿ ಓಟ್ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ನಮ್ಮ ಮೇಲೆ ನಿಮ್ಗೆ ವಿಶ್ವಾಸ ಬಂದಿದೆಯಲ್ವಾ? ನಂಬಿಕೆ ಬಂದಿದೆಯಲ್ವಾ ನಮ್ಮ ಮೇಲೆ?
ವಿಶ್ವಾಸ ಬಂದಿದ್ರೆ, ನಂಬಿಕೆ ಬಂದಿದ್ರೆ, ದಯಮಾಡಿ ಕೇಂದ್ರ ಸರ್ಕಾರದ AICC ಅವರು ಕೂಡ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಏನ್ ಮಾತು ಕೊಡ್ತದೆ ಅದರಂತೆ ನಡ್ಕೊಳ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನೀವೆಲ್ಲರೂ ಕೂಡ ಈ ಸಾರಿ ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿ ಇವತ್ತು ಒಂದು ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಬರ ಮಾಡಿದ್ದೀವಿ. ಒಂದು ಕುಟುಂಬಕ್ಕೆ 5,000 ರಿಂದ 6,000 ರೂಪಾಯಿ ಬರ ಮಾಡಿದ್ದೀವಿ. ಎಲ್ಲ ಬಡವರು ಕೂಡ ಇವತ್ತು ನಮ್ಮ ಪರವಾಗಿದ್ದಾರೆ ಅಂತೇಳಿ ನಾನು ನಂಬ್ಕೊಂಡಿದ್ದೀನಿ. ಆ ವಿಶ್ವಾಸ ನನಗೆ ಬಂದಿದೆ. ದಯಮಾಡಿ ನೀವೆಲ್ಲರೂ ಕೂಡ 7ನೇ ತಾರೀಕು ಮತಗಟ್ಟೆಗೆ ಹೋಗಿ, 7ನೇ ತಾರೀಕು ಮತಗಟ್ಟೆಗೆ ಹೋಗಿ ಹಸ್ತದ ಗುರುತಿಗೆ ಮತ ಹಾಕೋದ್ರ ಮೂಲಕ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಐಕಳ ತಿರುವೆ ಸುಮಾರು 5 ಹಳ್ಳಿಗಳಿಗೆ ಹೋಗ್ತಕ್ಕಂಥ ಬ್ರಿಡ್ಜು, ಅದು 40 ಕೋಟಿ ರೂಪಾಯಿನ ಬ್ರಿಡ್ಜು. ಅದನ್ನು ನಾನು ಪ್ರಾರಂಭ ಮಾಡಿದೆ. ಹಿಂದಿನ ಬಿಜೆಪಿ ಸರ್ಕಾರ ಅದನ್ನು ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಈಗ ಮತ್ತೆ ನಾವೇ ಅಧಿಕಾರದಲ್ಲಿರೋದ್ರಿಂದ ಈ ಚುನಾವಣೆ ಆದ ತಕ್ಷಣವೇ ಆ ಬ್ರಿಡ್ಜ್ ಅನ್ನ ಮುಗಿಸಿ ಅದರ ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನಂಜೇಗೌಡರು ಹೋಗಿದ್ರಂತೆ ಅಲ್ಲಿಗೆ, ಮಾತು ಬಂದಿದ್ದಾರೆ. ಅದರಿಂದ ನಾನು ನಂಜೇಗೌಡರು ಹೇಳಿದ್ರು ನನಗೆ, ನಾನು ಡೆಫಿನೆಟ್ ಆಗಿ 100ಕ್ಕೆ 100 ಆ ಸೇತುವೆಯನ್ನ ಮುಗಿಸ್ಕೊಡ್ತಕ್ಕಂಥ ಕೆಲಸ ಮಾಡೋಣ, ಇದು ಹೊಸ ಕೆಲಸ ಅಲ್ಲ. ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಚುನಾವಣೆ ಮುಗಿದ ಮೇಲೆ, ಈಗ ಚುನಾವಣೆ ಸಂದರ್ಭದಿಂದ ಭರವಸೆ ಕೊಡಕ್ಕೆ ಹೋಗಲ್ಲ. ಇಲ್ಲಿ ಅಗತ್ಯ ಇದೆ, ಅಗತ್ಯ ಇದೆ ಟ್ರಾಮಾ ಸೆಂಟರ್ ಮತ್ತು ಮಲ್ಟಿ ಸ್ಪೆಷಲ್ ಆಸ್ಪತ್ರೆ, ಇವೆರಡಕ್ಕೂ ಕೂಡ ನಾನೇ ಬಂದು ಗುದ್ದಲಿ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಆಗ್ಬೋದಾ? ನಮ್ಮ ಪಕ್ಷದ ಅಭ್ಯರ್ಥಿಗೆ ಬೆಂಬಲ ಕೊಡ್ತೀನಿ ಅಲ್ವಾ? ಕೈ ಎತ್ತಿ ನೋಡೋಣ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿ, ಕೊಟ್ಟ ಮಾತನ್ನ ಬಿಜೆಪಿ ಉಳಿಸಿಕೊಂಡಿಲ್ಲ, ಜಾತಿ ಧರ್ಮ ಒಡೆಯುವ ಕೆಲಸ ಮಾಡಿದೆ. ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡಿದರು, ನಾವು ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದ್ದೇವೆ. ನಾವು ಯಾರೂ ಮೋಸ ಮಾಡಿಲ್ಲ. ನಾವು ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ಜಾತಿ ಧರ್ಮದ ಮೇಲೆ ನೀಡಿಲ್ಲ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಮಹಾಲಕ್ಷ್ಮಿ ಯೋಜನೆ ನೀಡುತ್ತಿದ್ದೇವೆ. ವರ್ಷಕ್ಕೆ 1 ಲಕ್ಷ ಮಹಿಳೆಯರಿಗೆ ನೀಡುತ್ತೇವೆ ಎಂದು ಭರವಸೆ ನೀಡಿದರು.
ಕರ್ಸ್ಬಿಟ್ಟು ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ರು, ಡಿಕೆ ಸಿದ್ದರಾಮಯ್ಯನವರೇ, ಇದು ಚುನಾವಣೆ ಆಶ್ವಾಸನೆ ಆಗ್ತದೆ. ಇದೇ ರೀತಿ ಮೋದಿ ಅವರು ಬಂದು ಮಾತು ಕೊಟ್ಟಿದ್ರು, ಆ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಅವ್ರೇನ್ ಹೇಳಿದ್ರು? ನಾವು ಹೊರಗಡೆ ದೇಶದಿಂದ ಕಪ್ಪು ಹಣ ತರ್ತೇವೆ, ತಂದು ಎಲ್ಲರ ಅಕೌಂಟ್ಗೆ ಜನ್ಧನ್ ಅಕೌಂಟ್ ಮಾಡ್ತೀವಿ, ಒಂದೇ ತಿಂಗಳಲ್ಲಿ 3 ತಿಂಗಳಲ್ಲಿ ದುಡ್ಡು ತಂದು ಎಲ್ಲರ ಅಕೌಂಟ್ಗೆ 15-15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಅವ್ರ ಕೈ ಮಾಡಕ್ ಆಗ್ಲಿಲ್ಲ. ಆ ರೀತಿ ನಾವು ಮಾಡೋದು ಬೇಡ. ಅದಕ್ಕೋಸ್ಕರ ನೀವು ಸಿದ್ದರಾಮಯ್ಯನವರಿಬ್ರು ಸೇರಿ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕ್ಬೇಕು ಅಂತ ಹೇಳಿದ್ರು. ಸೊ ನಾನು ಸಿದ್ದರಾಮಯ್ಯನವರು ಸುಮಾರು 50,000 ಜನ ಹೆಣ್ಮಕ್ಳಿದ್ರು. ಆ ಹೆಣ್ಮಕ್ಳ ಎದುರುಗಡೆ ಈ ಗ್ಯಾರಂಟಿ ಚೆಕ್ ಅನ್ನ ಸೈನ್ ಹಾಕಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿ, ಇವತ್ತು ಈ ಗ್ಯಾರಂಟಿ ಚೆಕ್ ಕಾರ್ಯರೂಪಕ್ಕೆ ಬಂದು ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇದೆ ತಾನೇ? ನಿಮ್ಮೆಲ್ಲರೂ ಕೂಡ 200 ಯೂನಿಟ್ ಉಚಿತವಾಗಿ ವಿದ್ಯುತ್ ಶಕ್ತಿ ಸಿಗ್ತಾ ಇದೆ ತಾನೇ? ಯಾರ್ಯಾರಿಗೆ 200 ಯೂನಿಟ್ ಸಿಗ್ತಾ ಇದೆ, 2,000 ರೂಪಾಯಿ ಸಿಗ್ತಾ ಇದೆ, ದಯವಿಟ್ಟು ಕೈ ಎತ್ತಿ ನೋಡೋಣ. ಮಾಡ್ತೀವಿ ಅಂತ ಹೇಳಿದ್ರು, ನಿಮ್ಮ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ರೈತರಿಗೆಲ್ಲ ಕೂಡ ಇವತ್ತು ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು, ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ನಿಮ್ಮ ಅಕೌಂಟ್ಗೆ ಯಾರಿಗಾರು 15 ಲಕ್ಷ ಬಂತಾ? ತಾಯಿ ನಿಮ್ಮ ಅಕೌಂಟ್ಗೆ ಏನಾರು ಬಂತಾ? ಇದನ್ನ ಯಾರು ಕೇಳ್ಬೇಕು? ನೀವು ಕಾಗೇರಿ ಕೇಳಬೇಕು. ಓಟ್ ಬಂದಾಗ ಲೀಡರ್ಗಳು, ಬಿಜೆಪಿ ಲೀಡರ್ಗಳು ಕೇಳ್ಬೇಕು ನೀವು. ನೀವು ಬರೀ ಖಾಲಿ ಮಾತಾಡಿದ್ರಿ, ಸುಳ್ಳಾಡಿದ್ರಿ. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರು, ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್, ಕಾಂಗ್ರೆಸ್ ಪಾರ್ಟಿಯವರು, ವೈದ್ಯ, ನಮ್ಮೆಲ್ಲ MLAಗಳು ಎಲ್ಲರೂ ಕೂಡ ಎಲ್ಲರೂ ಸೇರಿ ಇವತ್ತು ಶೈಲು ಎಲ್ಲರೂ ಸೇರಿ ಇವತ್ತು ಶಾಸಕರು ಎಲ್ಲ ಸೇರಿ ಇವತ್ತು ಏನು ನಮ್ಮ ಮಾತು ಕೊಟ್ಟಿದ್ರು, ಆ ಮಾತು ಪ್ರಕಾರ ಗ್ಯಾರಂಟಿಯನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ. ಯಾರು ಮೋಸ ಮಾಡುವುದಿಲ್ಲ. ಇದು ಒಂದು ಪವಿತ್ರವಾದಂತಹ ಭೂಮಿ, ದೇವಸ್ಥಾನಗಳಿದೆ, ಪ್ರವಾಸ ತಾಣ ಇದೆ, ಇತಿಹಾಸ ಇದೆ, ಒಳ್ಳೆ ಜನ, ಸಂಸ್ಕೃತಿ ಇರುವಂತ ಜನ ಈ ಕಾರವಾರ ಜಿಲ್ಲೆಯ ಜನ. ಇವತ್ತು ಮತ್ತೆ ಒಬ್ಬ ಹೆಣ್ಣು ಮಗಳನ್ನ, ಮತ್ತೊಂದು ಮಾರ್ಗರೆಟ್ ಆಳ್ವನ್ನ ಈ ರಾಷ್ಟ್ರದ ನಮ್ಮ ಲೋಕಸಭೆಗೆ ಕಳಿಸ್ಕೊಡ್ತೀರಿ ಅನ್ನೋ ಆತ್ಮವಿಶ್ವಾಸ ಇವತ್ತು ನನಗೆ ಇವತ್ತು ಇಟ್ಕೊಂಡು ನಾನು ಈ ಸಂದರ್ಭದಲ್ಲಿ ನಿಮ್ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಮಾತ್ರ ನಿಮ್ಮ ಕಷ್ಟಕ್ಕೆ ಸಾಧ್ಯ. ಹೇಳಿ, ಯಾವ್ದಾದ್ರು ಬಿಜೆಪಿ ಯಾವ್ದಾದ್ರು ಒಂದು ಕಾರ್ಯಕ್ರಮದಿಂದ ನಿಮ್ಗೆ ಅನುಕೂಲ ಆಗಿದ್ಯಾ? ಒಂದು ಕಾರ್ಯಕ್ರಮ, ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಈಗ ನಾವು ಜಾತಿ ಮೇಲೆ ಕಾರ್ಯಕ್ರಮ ಕೊಟ್ಟಿದೀವ, ಯಾವ್ದಾದ್ರು ಧರ್ಮದ ಮೇಲೆ ಕಾರ್ಯಕ್ರಮ ಕೊಟ್ಟಿದ್ದೀವ? ಈ ಯೋಜನೆಗಳನ್ನ ಏನು, ಈ ಪಂಚ ಗ್ಯಾರಂಟಿ ಏನ್ ನಾವು ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ ಏನ್ ಕೊಟ್ಟಿದ್ದೇವೆ, ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ಕೂಡ. ಹಿಂದೆ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಗುಂಡೂರಾಯರ ಕಾಲದಿಂದ ಬಂದಿತ್ತು, ಎಸ್.ಎಂ. ಕೃಷ್ಣ ಅವ್ರ ಕಾಲ ಬಂದಿತ್ತು, ವೀರೇಂದ್ರ ಪಾಟೀಲ್ ಕಾಲ ಬಂದಿತ್ತು, ಸಿದ್ದರಾಮಯ್ಯನವ್ರ ಕಾಲ ಬಂದಿತ್ತು. ಎಲ್ಲ ವಿವಿಧ ಯೋಜನೆ. ಬಂಗಾರಪ್ಪನವ್ರ ಕಾಲದಲ್ಲಿ ಆಶ್ರಯ ಯೋಜನೆ ತೆಗೆದುಕೊಂಡು ಬಂದು, ಆರಾಧನಾ ಯೋಜನೆ ತೆಗೆದುಕೊಂಡು ಬಂದು, ಎಲ್ಲ ನಮ್ಮ ಹಳ್ಳಿಯಲ್ಲಿರುವಂತಹ ಸಣ್ಣ ಸಣ್ಣ ದೇವಸ್ಥಾನ ಗುಡಿಗಳಿಗೆ ಅವತ್ತು ಶಕ್ತಿ ಕೊಡುವಂತ ಕಾರ್ಯಕ್ರಮ ಇವತ್ತು ಅವತ್ತು ತೆಗೆದುಕೊಂಡು ಬಂದು.
ಈ ಸಂದರ್ಭದಲ್ಲಿ ಭಟ್ಕಳದ ಜೆಡಿಎಸ್ ಮುಖಂಡ ಇನಾಯತುಲ್ಲಾ ಶಾಬಂದ್ರಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾದರು. ಅಲ್ಲದೆ ಭಟ್ಕಳದಿಂದ ಕುಮಟಾದವರೆಗೆ ಸಹಸ್ರಾರು ಕಾರ್ಯಕರ್ತರೊಂದಿಗೆ ನಡೆದ ಬೈಕ್ ರ್ಯಾಲಿಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಹಾಗೂ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ ಪಾಲ್ಗೊಂಡು ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಮಾಜಿ ರಾಜ್ಯಪಾಲೆ ಮಾರ್ಗರೆಟ್ ಆಳ್ವಾ, ಶಾಸಕರಾದ ಆರ್.ವಿ. ದೇಶಪಾಂಡೆ, ಭೀಮಣ್ಣ ನಾಯ್ಕ್, ಸತೀಶ್ ಸೈಲ್, ಮಾಲೂರು ಶಾಸಕ ನಂಜೇಗೌಡ, ಮಾಜಿ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ, ಮಾಜಿ ಸಚಿವ ರಮಾನಾಥ ರೈ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಪ್ರಮುಖರಾದ ರಮಾನಂದ ನಾಯಕ್, ವಿನಯ್ ಕುಮಾರ್ ತೊರ್ಕೆ, ಮಂಜುನಾಥ್ ಎಲ್ ನಾಯ್ಕ್, ರತ್ನಾಕರ ನಾಯ್ಕ್, ನಿವೇದಿತ್ ಆಳ್ವಾ, ರವಿಕುಮಾರ್ ಶೆಟ್ಟಿ ಇತರರು ಇದ್ದರು. Canara Plus News, Kumta.